ಕಾರ್ಯಕ್ರಮ ನಮಗೆ ಮೂಡಲಪಾಯ ಅಕಾಡೆಮಿಯಿಂದ ಯಾವುದು ಇವತ್ತಿನವರೆಗೂ ಒಂದು ಅಪ್ಲಿಕೇಶನ್ ಯಾವುದು ಬರಲಿಲ್ಲ. ಆದ್ದರಿಂದ ನಾವು ಅಕಾಡೆಮಿ ಮುಖಾಂತರ ಈ ಕಾರ್ಯಕ್ರಮ ಮಾಡಿ ಆ ಮೂಡಲಪಾಯದವರಿಗೆ ಪ್ರಚೋದನೆ ಕೊಟ್ಟು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ. ಯಾಕೆ ಅಕಾಡೆಮಿಯಿಂದ ನಾವು ನಾವು ಹೆಚ್ಚು ಅಕಾಡೆಮಿ ನಮ್ಗೆ ಏನು ಸರ್ಕಾರ ಕೊಟ್ಟಿದೆ, ನಾನು ಜನರಿಗೆ ಮುಟ್ಟಬೇಕು, ಜನರಿಗೆ ಮುಟ್ಟಬೇಕು ಉದ್ದೇಶದಿಂದಲೇ ಬಂದು ನನ್ನ ಉದ್ದೇಶವೇ ಅಷ್ಟು. ಏಕೆಂದರೆ ನಾನು ಇಲ್ಲಿ ಬಂದು ಕೆಲಸ ಮಾಡಬೇಕು ಅಂತೇಳಿ. ನನಗೆ ಮೂಡಲಪಾಯದಲ್ಲಿ ಇವತ್ತಿನವರೆಗೂ ಒಂದು ಎಲ್ಲಿ ಒಂದು ಪ್ರೋಗ್ರಾಮ್ ಅದು ಒಂದು ಅಪ್ಲಿಕೇಶನ್ ಬರೋದು, ಅದರಿಂದ ಬಿದ್ದರಿಂದ ನಾನು ಈ ಪ್ರೋಗ್ರಾಮನ್ನು ಅವ್ರಿಗೆ ಮುಟ್ಟಬೇಕು ಅಂತ ನಾವು ಎಡಕ್ಕೆ ಅಕಾಡೆಮಿ ಅಕಾಡೆಮಿ ಮುಖಾಂತರ ಮಾಡ್ತಾ ಇದ್ದೇವೆ.
ಬಂಧುಗಳೇ, ಇದೀಗ ವೇದಿಕೆಯಲ್ಲಿ ಆರಂಭವಾಗ್ತಾ ಇದೆ. ನಾವೆಲ್ಲರೂ ಗೌರವದ ಆಹ್ವಾನಿಸೋಣ, ಕಣ್ತುಂಬಿಕೊಳ್ಳೋಣ. ಶ್ರೀ ಹೇಮಾಂಬಿಕಾ ಯಕ್ಷಗಾನ ಕಲಾ ತಂಡ ಈ ನರ್ತಕಿಯರು ಅನಂತರ ಸಂಧಾನ ತಾಳಮೇಳವನ್ನು ಮಾಡಲಿಕ್ಕಿದ್ದಾರೆ.
ಅದಕ್ಕೋಸ್ಕರವಾಗಿ ನಾನು ಇಷ್ಟೇ ಮೂಡಲಪಾಯದವರಿಗೆ ಕೇಳೋದು, ನೀವೆಲ್ಲ ಬರಬೇಕು, ನಿಮ್ಮ ಪ್ರೋತ್ಸಾಹ ಬೇಕು, ನೀವು ಕೂಡ ಅಪ್ಲಿಕೇಶನ್ ಬೇಕು, ನಿಮ್ಮ ಯಾವ್ಯಾವ ಸ್ಥಳದಲ್ಲಿ ನಿಮ್ಮ ಸ್ಥಳದಲ್ಲಿ ನೀವು ಆ ಕಾರ್ಯಕ್ರಮ ಮಾಡಬೇಕು.
ವೇದಿಕೆಯಲ್ಲಿ ಕಲಾವಿದರಾಗಿ ಭಾಗವತರು ಚಿತ್ತಸ್ವರ ಗಾಯಕರು ವೇದಿಕೆಯಲ್ಲಿದ್ದಾರೆ.
ಆ ಕಾರ್ಯಕ್ರಮ ನಾವು ಪ್ರೋತ್ಸಾಹ ಅಕಾಡೆಮಿ ಮುಖಾಂತರ ಮಾಡ್ತೇವೆ, ಮಾಡಿ ನಾವು ಪ್ರೋತ್ಸಾಹ ಕೊಡ್ತೇವೆ.
ದಯವಿಟ್ಟು ಅವರನ್ನು ಕಣ್ತುಂಬಿಕೊಳ್ಳೋಣ.
ಹಾಗೆ ಮಕ್ಕಳನ್ನು ಯಕ್ಷಗಾನಕ್ಕೆ ತೊಡಗಿಸಿಕೊಳ್ಳಿ, ವಿದ್ವಾಂಸರು ತೊಡಗಿಸಿಕೊಳ್ಳಿ, ವಿದ್ಯಾವಂತರು ತೊಡಗಿಸಿಕೊಳ್ಳಿ.
ಮೃದಂಗದಲ್ಲಿ ಪಿ ಎಸ್ ರಾಜರವರು, ಅಟ್ಟುಗೆಯಲ್ಲಿ ನಾರಾಯಣರಾವ್ ಅವರು, ಹಿಮ್ಮೇಳ ಗಾಯನ ಚಂದ್ರರಾಯರವರು, ತಾಳದಲ್ಲಿ ಪಿ ಕೋಟಯ್ಯರವರು ಯಕ್ಷಗಾನ ಕಲಾವಿದರು ವೇದಿಕೆಯಲ್ಲಿದ್ದು ಇದೀಗ ಅವರೆಲ್ಲ.
ಆವಾಗ ಮಾತ್ರ ಕಲೆ ಉಳಿತದೆ, ಬೆಳೀತದೆ, ಆ ಕಲೆಗೆ ಪ್ರೋತ್ಸಾಹ ಸಿಗ್ತದೆ ಅಂತೇಳಿ ನನ್ನ ಆಸೆ.
ಕರ್ನಾಟಕ ಕರಾವಳಿಯಲ್ಲಿ ಕರಾವಳಿ ಯಕ್ಷಗಾನ ಕಲೆ ಬೇರೆ, ಮೂಡಲಪಾಯ ಯಕ್ಷಗಾನ ಕಲೆ ಬೇರೆ. ಮೂಡಲಪಾಯ ಎನ್ನುವುದು ಈ ಕಡೆ ಮಾತ್ರ, ತುಮಕೂರು ಈ ಕಡೆ ಮಾತ್ರ. ನಮ್ಮ ಕರಾವಳಿ ಜಿಲ್ಲೆಯಾದ್ಯಂತ ಮೂರು ಜಿಲ್ಲೆಯಲ್ಲಿಯೂ ನಮ್ಮ ಕರಾವಳಿ ಕಲೆ ಯಕ್ಷಗಾನ ಉಳಿದಿದೆ. ಬೆಂಗಳೂರಿನಲ್ಲೂ ನಡೀತಾ ಇದೆ. ಈ ಬಾರಿ ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷ ನಮ್ಮ ಡಾಕ್ಟರ್ ಕಲ್ಲೂರು ಶಿವರಾಮ ಶೆಟ್ಟಿಯವರು ಮೂಡಲಪಾಯವನ್ನು ಸಹ ಮುಂಚೂಣಿಗೆ ತರಬೇಕೆನ್ನುವ ಉದ್ದೇಶದಿಂದ ಬೆಂಗಳೂರಿನಲ್ಲಿ ಈ ಕಾರ್ಯಕ್ರಮವನ್ನು ಸಂಯೋಜಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದ ಯಶಸ್ಸು ಅದು ಯಕ್ಷಗಾನದ ಯಶಸ್ಸು. ಅವರ ಅಧ್ಯಕ್ಷೀಯ ಅವಧಿಯಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೆಸುವುದರ ಮೂಲಕವಾಗಿ ಮೂಡಲಪಾಯದ ಕಲಾವಿದರು ಸಹ ಒಂದು ಮುಂಚೂಣಿಯ ಕಲಾವಿದರಾಗಿ ಆ ಕಲೆಯೂ ಸಹ ಮುಂದೆ ಬೆಳಗುವುದಕ್ಕೊಂದು ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಅವರು ಮುಂದೆ ಬರಬೇಕೆನ್ನುವುದು ನಮ್ಮೆಲ್ಲರ ಉದ್ದೇಶ. ಯಕ್ಷಗಾನ ಎರಡೂ ಒಂದೇ, ಕಥೆಯ ನಮ್ಮದ್ದು ಒಂದೇ, ಅವರದ್ದು ಒಂದೇ. ಅದನ್ನು ಪ್ರದರ್ಶನ ಕೊಡುವ ರೀತಿಯಲ್ಲಿ ಮಾತ್ರ ಸ್ವಲ್ಪ ಬದಲಾವಣೆ ಇರುವುದು. ಹಾಗಾಗಿ ಎಲ್ಲ ಕಲಾವಿದರು ಇದರಿಂದ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಎನ್ನುವುದು ನಮ್ಮ ಆಸೆ. ಅದೇ ರೀತಿ ಮುಂದುವರಿತಾ ಇದ್ದೇವೆ. ಧನ್ಯವಾದ.
Thank you sir.